ಸ್ನೇಹಿತರೆ, ಯಾವ ಒಂದು ರೀತಿಯಲ್ಲಿ ವಿಶಾಲವಾಗಿರುವಂತಹ ನದಿಯ ದಡದಲ್ಲಿ ಮಾನವ ನಾಗರಿಕತೆಗಳು ಅರಳುತ್ತವೋ, ಅದೇ ಒಂದು ರೀತಿಯಲ್ಲಿ ಸಂಘದ ದಡಕ್ಕೂ ಕೂಡ ಮತ್ತೆ ಸಂಘದ ಒಕ್ಕೂಟದಲ್ಲಿಯೂ ಸಹ ನೂರಾರು ಜೀವಗಳು ಚೆನ್ನಾಗಿ ಅರಳಿ ಫಲವನ್ನು ನೀಡಿವೆ. ಯಾವ ರೀತಿಯಲ್ಲಿ ಒಂದು ನದಿ ತಾನು ಹರಿದು ಹೋಗುವ ಪಥದ ಉದ್ದಕ್ಕೂ ಒಂದು ಕ್ಷೇತ್ರದಲ್ಲೂ ಅಲ್ಲಿರೋ ಭೂಮಿಗಳನ್ನು, ಅಲ್ಲಿರೋ ಹಳ್ಳಿಗಳನ್ನು ಸುಜಲಾಂ ಸುಫಲಾಂ ಅಂತ ಹರಿತಾ ಇರೋ ತನ್ನ ನೀರಿನಿಂದ ಸಮೃದ್ಧಗೊಳಿಸುತ್ತೋ, ಅದೇ ರೀತಿಯಲ್ಲಿ ಸಂಘವು ಈ ದೇಶದ ಪ್ರತಿಯೊಂದು ಕ್ಷೇತ್ರ ಮತ್ತು ಸಮಾಜದ ಪ್ರತಿಯೊಂದು ಕರಾಳ ಮುಖವನ್ನು ಮುಟ್ಟಿದೆ. ಇದು ನಿರಂತರ ಹರಿವಿನ ಫಲಿತಾಂಶ. ಈ ರಾಷ್ಟ್ರೀಯ ಪ್ರವಾಹ ಪ್ರಬಲವಾಗಿದೆ. ಸ್ನೇಹಿತರೆ, ಯಾವ ಒಂದು ರೀತಿಯಲ್ಲಿ ಒಂದು ನದಿಯು ಹಲವು ಹೊಳೆಗಳಲ್ಲಿ ಪ್ರಕಟವಾಗುತ್ತೋ, ಪ್ರತಿಯೊಂದು ಹೊಳೆಯು ಬೇರೆ ಬೇರೆ ಕ್ಷೇತ್ರಕ್ಕೆ ಪೋಷಣೆ ನೀಡಿದ ಹಾಗೆ ಒಂದು ಸಂಘದ ಯಾತ್ರೆ ಕೂಡ ಹೀಗೆ ಇರುತ್ತೆ. ಸಂಘದಲ್ಲಿರೋ ವಿವಿಧ ಸಂಘಟನೆಗಳು ಜೀವನದ ಪ್ರತಿಯೊಂದು ಅಂಶದಲ್ಲೂ ಭಾಗಿಯಾಗುವ ಮೂಲಕ ರಾಷ್ಟ್ರ ಸೇವೆಯನ್ನ ಮಾಡುತ್ತೆ. ಅದು ಶಿಕ್ಷಣವೇ ಆಗಿರಬಹುದು, ಕೃಷಿಯಾಗಿರ್ಬೋದು, ಸಮಾಜ ಕಲ್ಯಾಣವಾಗಿರಬಹುದು, ಆದಿವಾಸಿ ಕಲ್ಯಾಣವಾಗಿರಬಹುದು, ಮಹಿಳಾ ಸಶಕ್ತೀಕರಣವಾಗಿರಬಹುದು, ಕಲೆ ಅಥವಾ ವಿಜ್ಞಾನದ ಕ್ಷೇತ್ರವಾಗಿರಲಿ, ನಮ್ಮ ಎಲ್ಲ ಸಹೋದರ ಸಹೋದರಿಯರು ಸಾಮಾಜಿಕ ಜೀವನದ ಹಲವು ಕ್ಷೇತ್ರಗಳಲ್ಲಿ ಸಂಘ ನಿರಂತರವಾಗಿ ಕಾರ್ಯವಹಿಸ್ತಾ ಇದೆ. ಹಾಗೂ ಈ ಯಾತ್ರೆಗೂ ಒಂದು ವಿಶೇಷವಾದ ಮಹತ್ವವಿದೆ. ಸಂಘದ ಒಂದು ಅಂಶ ಅನೇಕ ಅಂಶಗಳನ್ನು ಹುಟ್ಟುಕೊಂಡು ಮಲ್ಟಿಪ್ಲೈ ಆಗ್ತಾನೇ ಹೋಯಿತು. ಆದರೆ ಅವುಗಳಲ್ಲಿ ಎಂದಿಗೂ ಯಾವುದೇ ವಿರೋಧಾಭಾಸಗಳಿರಲಿಲ್ಲ, ಡಿವಿಷನ್ಗಳಿರಲಿಲ್ಲ. ಯಾಕಂದ್ರೆ ಪ್ರತಿಯೊಂದು ಅಂಶದ ವಿವಿಧ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರೋ ಸಂಘಟನೆಯ ಉದ್ದೇಶ ಒಂದೇ ಆಗಿದೆ, ಒಂದೇ ಭಾವನೆಯಾಗಿದೆ: ರಾಷ್ಟ್ರ ಪ್ರಥಮ, ನೇಷನ್ ಫಸ್ಟ್.